Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಜುಲೈ ಆಲ್ರೆಡಿ ಅರ್ಧ ಆಲ್ಮೋಸ್ಟ್ ಮುಕ್ಕಾಲ್ ಭಾಗ ಕಳೆಯೋದಕ್ಕೆ ಬಂದ್ರೂ ಕೂಡ ಇಲ್ಲಿ ಹಣ ಜಮಾ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಮ್ಮ lakshmi hebbalkar ಅವರು ಏನ್ ಹೇಳಿದ್ದಾರೆ, ಜೊತೆಗೆ ಗೃಹಲಕ್ಷ್ಮಿ ಒಂದು ಆಡಳಿತ ಅಧಿಕಾರಿಗಳು ಅಂತ ಅಂದ್ರೆ ಕಮಿಟಿ ಒಂದು ಅಧಿಕಾರಿಗಳು ಏನಿರ್ತಾರೆ ಅಲ್ವಾ, ಸೊ ಅವರು 3 ತಿಂಗಳಿಗೆ ಒಂದ್ಸಲ ಇಲ್ಲಿ ಹಣವನ್ನ ಜಮಾ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವನ್ನ ಏನ್ ಮಾಡಿದ್ರು, ಇವಾಗ 15ನೇ ತಾರೀಕಿನ ಒಳಗಡೆ ಅಂತ ಅಂದ್ರೆ 15ನೇ ತಾರೀಕಿಂದ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಆಲ್ರೆಡಿ ಇವತ್ತಲ್ಲೇ 18ನೇ ತಾರೀಕು ಆದ್ರೂ ಕೂಡ ಇಲ್ಲಿ ಸರ್ಕಾರ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಬಟ್ ಇವಾಗ ಹೊಸದಾಗಿ ಬರ್ತಿರುವಂತಹ ಅಪ್ಡೇಟ್ ಏನಂತ ಅಂದ್ರೆ ಕೆಲವೊಂದು ಪ್ರಾಬ್ಲಮ್ ಇರೋದ್ರಿಂದ ಅಂತಂದ್ರೆ ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನ್ ಎಕ್ಸಾಕ್ಟ್ ಕಾರಣ ಅಂತ ಗೊತ್ತಿಲ್ಲ, ಅವ್ರು ಏನ್ ಹೇಳ್ತಾರೋ ಸೊ ಅದನ್ನ ನಾವು ಕೇಳಿಸ್ಕೊಂಡು ಸುಮ್ನೆ ಆಗ್ಬೇಕು ಅಷ್ಟೇನೆ. ಬಟ್ ಅವ್ರು ಹೇಳ್ತಿರೋ ಪ್ರಕಾರ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಏನ್ ಮಾಡ್ತೀವಿ, ಇನ್ನ 8ರಿಂದ 10 ದಿನದ ಒಳಗಡೆ ಏನ್ ಮಾಡ್ತೀವಿ, ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ರೆ ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕು, ಈ ತಿಂಗಳು ಕೊನೆ ಒಳಗಡೆ ಏನ್ ಮಾಡ್ತಾರೆ, ಹಣವನ್ನ ಜಮಾ ಮಾಡ್ತಾರೆ ಅಂತ ಇಲ್ಲಿ lakshmi hebbalkar ಅವರು ಮಾಹಿತಿಯನ್ನ ನೀಡ್ತಾ ಇರುವಂತದ್ದು. ಇದ್ರ ಜೊತೆಗೆ ಇನ್ನೊಂದು ಮಾಹಿತಿಯನ್ನ ಹೇಳಿದೆ, 3 ತಿಂಗಳಿಗೊಂದ್ಸಲ ಇಲ್ಲಿ ಹಣವನ್ನ ಜಮಾ ಮಾಡೋಣ ಅಂತ ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದೆ ಅಲ್ವಾ. ಸೊ ಇವಾಗ ಗೃಹಲಕ್ಷ್ಮಿ ಹಣವನ್ನೇ ಹಣಕ್ಕೋಸ್ಕರನೇ ಒಂದು ಕಮಿಟಿಗಳನ್ನ ಅವರು ಮಾಡಿರ್ತಾರೆ. ಸೊ ಹಾಗಾಗಿ ಅವರು ಚರ್ಚೆ ಮಾಡಿ ಸೊ ಈ ರೀತಿ ಎಲ್ಲದನ್ನು ಮಾಡೋದಕ್ಕೋಸ್ಕರ ಏನ್ ಮಾಡ್ತಾರೆ, ಆ ಒಂದು ಡಿಪಾರ್ಟ್ಮೆಂಟ್ ಗಳಲ್ಲಿ ಏನ್ ಮಾಡಿರ್ತಾರೆ, ಕಮಿಟಿಗಳು ಮತ್ತೆ ಅಧಿಕಾರಿಗಳನ್ನ ನೇಮಕ ಮಾಡಿರ್ತಾರೆ. ಸೊ ಆ ಒಂದು ಅಧಿಕಾರಿಗಳು ಹೇಳ್ತಿರೋದೇನಂತ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ 3 ತಿಂಗಳಿಗೊಂದ್ಸಲ ನಾವು ಜಮಾ ಮಾಡ್ಬಿಡೋಣ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆ lakshmi hebbalkar ಅವರು ಏನ್ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಆ ರೀತಿ ಆಗೋದಿಲ್ಲ, ಪ್ರತಿ ತಿಂಗಳು ಕೊಡೋಣ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಅವ್ರು ಏನಾದ್ರೂ ಪ್ರತಿ ತಿಂಗಳು ಕೊಡ್ತಾ ಇದಾರಾ? ಚಾನ್ಸೇ ಇಲ್ಲ, 3 ತಿಂಗಳಿಗೆ ಒಂದ್ಸಲನೇ ಹಣವನ್ನ ಕೊಡ್ತಿರುವಂತದ್ದು, 2 ತಿಂಗಳು 2.5 ತಿಂಗಳು. ಸೊ ಈ ರೀತಿ ಏನ್ ಮಾಡ್ತಾ ಇದ್ದಾರೆ, ಹಣವನ್ನ ನಿಧಾನವಾಗಿ ಜಮಾ ಮಾಡ್ಕೊಂಡ್ ಬರ್ತಿರುವಂತದ್ದು. ನಾವು 3 ತಿಂಗಳಿಗೆ ಒಂದ್ಸಲ ಕೊಟ್ಬಿಡ್ತೀವಿ ಅಂತ lakshmi hebbalkar ಅವ್ರು ಏನಾದ್ರು ಅನೌನ್ಸ್ ಮಾಡ್ಬಿಟ್ರು ಅಂತಂದ್ರೆ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಹೇಳೋ ರೀತಿನೇ ಇಲ್ಲಿ ಮಾಡ್ತಿದ್ದಾರೆ. ಬಟ್ ನಾವು ತಿಂಗಳ ಬಿಡುಗಡೆ ಮಾಡ್ತೀವಿ ಅಂತ lakshmi hebbalkar ಅವರು ಹೇಳ್ತಿರುವಂತದ್ದು ಅಷ್ಟೇನೆ. ಸೊ ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ರೀತಿ ಏನ್ ಮಾಡ್ತಾ ಇದ್ದಾರೆ, ಒಬ್ರು ನಾವು ತಿಂಗಳಿಗೆ ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನ 3 ತಿಂಗಳಿಗೆ ಒಂದ್ಸಲ ಕೊಡೋಣ ಅಂತ ಅಧಿಕಾರಿಗಳು ಹೇಳ್ತಿರುವಂತದ್ದು. ಇಲ್ಲಿ ಎಕ್ಸಾಕ್ಟ್ ಆಗಿ ಕೊಡ್ತಿರೋದೇ ಅವರು 3 ತಿಂಗಳಿಗೆ ಒಂದ್ಸಲ ಹಣವನ್ನ. ಸೊ ಎಲ್ಲಾದ್ರೂ ಪ್ರತಿ ತಿಂಗಳು ಆ ಒಂದು ತಿಂಗಳ ಹಣವನ್ನ ಆ ತಿಂಗಳಲ್ಲೇ ಅಥವಾ ನೆಕ್ಸ್ಟ್ ಮಂತ್ ಅಲ್ಲೇ ಕರೆಕ್ಟ್ ಆಗಿ ಬಿಡುಗಡೆ ಮಾಡಿದಾರೆ. ಎಲೆಕ್ಷನ್ ಟೈಮ್ ಅಲ್ಲಿ ಬಿಡುಗಡೆ ಮಾಡಿದ್ದನ್ನ ಬಿಟ್ರೆ ಆ ನಂತರ 2 ತಿಂಗಳು 3 ತಿಂಗಳು ಪೆಂಡಿಂಗ್ ಉಳಿಸ್ಕೊಂಡು ಹೋಗ್ತಾನೆ ಇದ್ದಾರೆ, ನಿಧಾನವಾಗಿ ಹಣವನ್ನ ಬಿಡುಗಡೆ ಮಾಡ್ತಾನೆ ಇದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಏಪ್ರಿಲ್, ಮೇ, ಜೂನ್ 3 ತಿಂಗಳ ಹಣ ಬರ್ಬೇಕಾಗಿರುವಂತದ್ದು. ಟೋಟಲ್ 6,000 ಹಣ ಬರಬೇಕು ಇಲ್ಲಿ. ಬಟ್ ಇವ್ರೇನ್ ಮಾಡ್ತಿದ್ದಾರೆ, ಇನ್ನು ಏಪ್ರಿಲ್ ತಿಂಗಳ ಹಣವನ್ನೇ ಬಿಡುಗಡೆ ಮಾಡೋದಕ್ಕೆ ತುಂಬಾನೇ ತಡ ಮಾಡ್ತಾ ಇದ್ದಾರೆ. ಅದನ್ನ ಇವಾಗ 15ನೇ ತಾರೀಕು ಅಂತ ಟೈಮ್ ಕೊಟ್ಟಿದ್ದವ್ರು ಇವಾಗ ಏನ್ ಮಾಡ್ತಾ ಇದ್ದಾರೆ, ಈ ತಿಂಗಳು ಕೊನೆ ಒಳಗಡೆ ನಾವ್ ಏನ್ ಮಾಡ್ತೀವಿ, ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ನಾವು ಕಾದು ನೋಡ್ಬೇಕಾಗಿದೆ ಯಾವಾಗ ಹಣ ಬಿಡುಗಡೆ ಮಾಡ್ತಾರೆ ಅಂತ. ಟ್ರಯಲ್ ಟೆಸ್ಟ್ ಅನ್ನೋ ರೀತಿ ಮಾಡ್ಬಿಟ್ಟು ಟ್ರಯಲ್ ಟೆಸ್ಟ್ ನ ಆ ನಂತರ ಅಲ್ಲಿಗೆನೆ ಸ್ಟಾಪ್ ಮಾಡ್ಬಿಟ್ರು. ಸೊ ಆ ನಂತರ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಅವರು ಸ್ಟಾರ್ಟ್ ಮಾಡಿಲ್ಲ. ಈ ತಿಂಗಳು ಕೊನೆವರೆಗೂ ಎಲ್ಲಾ ಫಲಾನುಭವಿಗಳು ವೆಯ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲಿ ಯಾವತ್ತು ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ ಇನ್ನೂ ಕೂಡ. ಈ ತಿಂಗಳು ಕೊನೆ ಅಂದವರು ನೆಕ್ಸ್ಟ್ ಮಂತ್ ಹಾಕಿದ್ರು ಹಾಕೋರು ಹಾಕ್ತಾರೆ, ಅದ್ರಲ್ಲೇನು ಆಶ್ಚರ್ಯ ಪಡುವಂತಹ ಒಂದು ವಿಚಾರ ಏನಿಲ್ಲ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಸೊ ಈ ಒಂದು ಯೋಜನೆಯ ಬಗ್ಗೆ ಜೊತೆಗೆ ಹಣ ತಡ ಆಗ್ತಿರೋದ್ರ ಬಗ್ಗೆ ಏನನ್ಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.